ತೆಲಂಗಾಣದಲ್ಲಿ ಮಸೀದಿ ಬಳಿ ಹೋಳಿ ಆಚರಿಸ್ತಾ ಇದ್ದ ಹಿಂದೂಗಳ ಮೇಲೆ ಮುಸಲ್ಮಾನರಿಂದ ದಾಳಿ. ತೆಲಂಗಾಣದ ಮೆಲ್ಚಡ ಮಲಕಾರ್ಜಿ ಜಿಲ್ಲೆಯ ಚೆಂಗಿರ್ಚೆಲ್ಲಾ ಪ್ರದೇಶದಲ್ಲಿ ಹೋಳಿಯ ಹಬ್ಬ ಆಚರಿಸ್ತಾ ಇರುವಾಗ ಮತಾಂಧ ಮುಸ್ಲಿಮರು ಹಿಂದೂಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಇಲ್ಲಿಯ ಮಸೀದಿಯ ಬಳಿ ಹೋಳಿಯನ್ನ ಹೊತ್ತಿಸಿದ ನಂತರ ಧ್ವನಿವರ್ಧಕದಲ್ಲಿ ಹಾಡನ್ನ ಹಾಕಿದ್ರಿಂದ ಈ ಘಟನೆ ನಡೆದಿದೆ. ಇದರಲ್ಲಿ ಮಹಿಳೆ ಸೇರಿದಂತೆ ಅನೇಕ ಜನರು ಗಾಯಗೊಂಡಿದ್ದಾರೆ. ಈ ಘಟನೆಯು ಮಾರ್ಚ್ 24ರಂದು ಸಂಜೆ ನಡೆದಿದೆ. ಇದರಿಂದ ಇಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಗಿದೆ. ಎಎನ್ಐ ಸುದ್ದಿಯ ಪ್ರಕಾರ ಪೊಲೀಸರು ಚೆಂಗಿಟ್ಚೆಲ್ಲ ಬಾಸ್ರಾ ಬಸ್ತಿಯಲ್ಲಿ ಹೋಳಿಯನ್ನು ಆಚರಿಸ್ತಾ ಇರುವಾಗ ಕೆಲವರು ಧ್ವನಿವರ್ಧಕವನ್ನು ಹಾಕಿದ್ರು. ಆಗ ಕೆಲವರು ಅದನ್ನು ಬಂದ್ ಮಾಡುವಂತೆ ಹೇಳಿದಾಗ ವಾಗ್ವಾದ ನಡೆಯಿತು. ಅದರಿಂದ ದಾಳಿ ಕೂಡ ಘಟಿಸಿದೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಮತ್ತೊಂದೆಡೆ ತೆಲಂಗಾಣದ ಖಮ್ಮಂ ಪ್ರದೇಶದ ಟೆಕ್ಲಾಪಲ್ಲಿ ಪ್ರದೇಶದಲ್ಲಿ ಮದ್ಯದ ಅಂಗಡಿಯ ಮೇಲೆ ದಾಳಿಯನ್ನ ನಡೆಸಿ ಅಲ್ಲಿದ್ದ ಮದ್ಯದ ಪೆಟ್ಟಿಗೆಗಳನ್ನು ಕಳವು ಮಾಡಲಾಗಿದೆ. ಇದರಿಂದ ಮಹಿಳೆಯರು ಕೂಡ ಇದರಲ್ಲಿ ಇದ್ದಾರೆ ಎನ್ನಲಾಗ್ತಾ ಇದೆ. ಅವರು ಮದ್ಯದ ಪೆಟ್ಟಿಗೆಗಳನ್ನು ಸಾಗಿಸ್ತಾ ಇರೋದು ಕೂಡ ಕಂಡು ಬರ್ತಾ ಇದೆ. ಅಂದಾಜು 15ರಿಂದ 20 ಲಕ್ಷ ರೂಪಾಯಿ ಸಾರಾಯಿ ಕಳ್ಳತನ ಆಗಿದೆ ಅಂತ ಅಂಗಡಿ ಮಾಲೀಕರು ಆರೋಪ ಮಾಡಿದ್ದಾರೆ. ಈ ಸಂಬಂಧ ಪೊಲೀಸರು ದೂರನ್ನ ದಾಖಲಿಸಿಕೊಂಡು ಆರೋಪಿಗಳನ್ನು ಹುಡುಕ್ತಾ ಇದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.